Hello students, welcome to R H Chemistry. So ನಮ್ಮ ಕರ್ನಾಟಕದ ಮೆಡಿಕಲ್ ಕಾಲೇಜುಗಳ ಮಟ್ಟಿಗೆ ಒಂದು ಸ್ವಲ್ಪ ಬೇಜಾರಾಗುವಂತಹ ವಿಷಯ ಏನಂತಂದರೆ, ಇಪ್ಪತ್ತೇಳು ಮೆಡಿಕಲ್ ಕಾಲೇಜಸ್ಗಳೇನಿದೆ ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ almost sixty eight medical colleges ಇತ್ತು. ಈಗ ಮೂರು ಬಂದುಬಿಟ್ರೆ ಸೆವೆಂಟಿ ಒನ್ ಮೆಡಿಕಲ್ ಕಾಲೇಜಸ್ ಆಗ್ತದೆ. ಸೊ ಈ ಸೆವೆಂಟಿ ಒನ್ ಮೆಡಿಕಲ್ ಕಾಲೇಜಸ್ಸಲ್ಲಿ ಟ್ವೆಂಟಿ ಸೆವೆನ್ ಮೆಡಿಕಲ್ ಕಾಲೇಜಸ್ಗಳೇನಿವೆ, ಸೊ ಆ ಒಂದು ಮೆಡಿಕಲ್ ಕಾಲೇಜಸ್ಗಳಿಗೆ ನ್ಯಾಷನಲ್ ಮೆಡಿಕಲ್ ಮೆಡಿಕಲ್ ಕಮಿಷನ್ ಅವರು ಪೆನಲ್ಟಿಯನ್ನು ಹಾಕಿರುವಂಥದ್ದು. ಅವರ ಒಂದು ಪುವರ್ ಇನ್ಫ್ರಾಸ್ಟ್ರಕ್ಚರ್ ಇದೆ ಅನ್ನೋ ಕಾರಣಕ್ಕಾಗಿ ಅಥವಾ ಫೆಸಿಲಿಟೀಸ್ಗಳು ಅಪ್ ಟು the mark ಇಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ಇಪ್ಪತ್ತೇಳು ಮೆಡಿಕಲ್ ಕಾಲೇಜಸ್ಗಳಿಗೆ ಪೆನಲ್ಟಿಯನ್ನು ಹಾಕಿರುವಂಥದ್ದು. ಸೊ ಡೆಫಿನೆಟ್ಲಿ ಇದು ಒಂದು ಸ್ವಲ್ಪ ಬೇಜಾರಿನ ವಿಷಯನೇ. ಸೊ ಅದು ಪ್ರೈವೇಟ್ ಕಾಲೇಜಸ್ಗಳಾಗಿರ್ಬೋದು, ಗೌರ್ಮೆಂಟ್ ಕಾಲೇಜಸ್ಗಳಾಗಿರ್ಬೋದು, ವಿದ್ಯಾರ್ಥಿಗಳ ಹತ್ತಿರ ದುಡ್ಡನ್ನು ತೆಗೆದುಕೊಳ್ತಾರೆ, ಅವರ ಹತ್ರ ಅಡ್ಮಿಷನ್ ತಗೊಳ್ತಾರೆ ಅಂತಂದರೆ ಸೊ ಅವರಿಗೆ ತಕ್ಕನಾದಂತಹ ಒಂದು ಕ್ವಾಲಿಟಿ ಎಜುಕೇಷನ್ ಕೊಡುವಂಥ ಜವಾಬ್ದಾರಿ ಆ ಒಂದು ಕಾಲೇಜಸ್ಗಳದ್ದು ಆಗಿರ್ತದೆ. ಹಾಗಂಥೇಳಿ ಈಗ ಮುಂದೆ ಯಾರು ಈ ನಾನು ಕೆಳಗಡೆ ಹೇಳುವಂಥ ಮೆಡಿಕಲ್ ಕಾಲೇಜಸ್ಗಳಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರಿ, ಈ ವರ್ಷದ ಕೌನ್ಸಿಲಿಂಗಲ್ಲಿ ಪಾರ್ಟಿಸಿ ಪಾರ್ಟಿಸಿಪೇಟ್ ಮಾಡಿ, ಅವರೆಲ್ಲ ತಮ್ಮ ಒಂದು ಆಪ್ಷನ್ ಎಂಟ್ರಿ ಲಿಸ್ಟಲ್ಲಿ ಅವೆಲ್ಲ ಕಾಲೇಜಸ್ಗಳನ್ನ ತೆಗೆದುಕೊಳ್ಬೇಕು, ತೆಗೆದು ಹಾಕಿಬಿಡಬೇಕು ಅಂದರೆ ಅದನ್ನು ತಗೊಳ್ಳೇಬಾರ್ದು ಅಂತ ಅಲ್ಲ. ಬಟ್ ಗೊತ್ತಿರಲಿ, ಕೆಲವೊಂದಷ್ಟು ಸಣ್ಣ ಪುಟ್ಟ ಪ್ರಾಬ್ಲಮ್ಗಳು, ತೊಂದರೆಗಳು ಎಲ್ಲ ಮೆಡಿಕಲ್ ಕಾಲೇಜಸ್ಸಲ್ಲೂ ಇರ್ತದೆ. ಯಾಕೆಂದರೆ ಐದು ಬೆರಳುಗಳು ಒಂದೇ ರೀತಿ ಇರೋದಿಲ್ಲ. ನಿಮ್ಮ ಮನೆಯಲ್ಲೂ ಕೂಡ ಅಪ್ಪ ಅಮ್ಮನ ಮಧ್ಯೆ ಸ್ವಲ್ಪ ಕೆಲವೊಂದಷ್ಟು ಪ್ರಾಬ್ಲಮ್ಸ್ಗಳು ಇದ್ದೇ ಇರ್ತದೆ, ಆದರ್ಶ ದಂಪತಿಗಳು ಅಂತ ಅನ್ಸ್ಕೊಂಡ್ರು ಕೂಡ. ಅದೇ ರೀತಿ ಪ್ರತಿಯೊಂದು ಕಡೆಯೂ ಒಂದಲ್ಲ ಒಂದು ಸಣ್ಣ ಪ್ರಾಬ್ಲಮ್ಗಳು ಇದ್ದೇ ಇರ್ತದೆ. ಬಟ್ ಈ ಒಂದಷ್ಟು ಪ್ರಾಬ್ಲಮ್ಗಳನ್ನು ಹುಡುಕುವಂಥ ಕೆಲಸ ಎನ್ ಎಮ್ ಸಿ ಅವ್ರ ಕಡೆಯಿಂದ ಆಗ್ತಾ ಇದೆ ಅನ್ನೋದು ಸ್ವಲ್ಪ ಖುಷಿಯ ವಿಚಾರ. ಯಾಕಂದರೆ ಈ ರೀತಿಯಾಗಿ ಎನ್ ಎಮ್ ಸಿ ಅವರು ಆವಾಗ ಆವಾಗ ಕಾಲೇಜಸ್ಗಳಿಗೆ ಭೇಟಿ ಕೊಟ್ಟು ಈ ರೀತಿಯ ಇನ್ಫ್ರಾಸ್ಟ್ರಕ್ಚರ್ನ ನೋಡಿಬಿಟ್ಟು ಪೆನಲ್ಟಿಯನ್ನು ಹಾಕ್ತಾರೆ ಅಂತ ಅನ್ನೊಂದು ಲೆವೆಲ್ಲಿಗೆ ಅವೇರ್ನೆಸ್ ಕ್ರಿಯೇಟ್ ಆಯಿತು ಅಂತ ಅಂದರೆ ಡೆಫಿನೆಟ್ಲಿ ಎಲ್ಲ ಮೆಡಿಕಲ್ ಕಾಲೇಜಸ್ಗಳು ತಮ್ಮ ಒಂದು ಕ್ವಾಲಿಟಿಯನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದಕ್ಕೇ ಟ್ರೈ ಮಾಡ್ತದೆ. ಯಾಕಂದರೆ ಯಾರೂ ಕೂಡ ಪೆನಲ್ಟಿಯನ್ನು ಕೊಡೋದಕ್ಕೆ, ತಮ್ಮ ಹೆಸರನ್ನು ಹಾಳು ಮಾಡ್ಕೊಳ್ಳೋದಕ್ಕೆ ರೆಡಿ ಇರೋದಿಲ್ಲ. ಸೊ ಅದಕ್ಕೆ ಇದು ನಿಮಗೊಂದು ಅವೇರ್ನೆಸ್ ಇರಲಿ ಅನ್ನೋದಕ್ಕೆ ಈ ಒಂದು ವಿಡಿಯೋವನ್ನು ನಿಮಗೆ ಮಾಡ್ತಾ ಇರೋದೇ ಹೊರತು ನಿಮ್ಮ ಒಂದು ಆಪ್ಷನ್ ಎಂಟ್ರಿ ಲಿಸ್ಟಲ್ಲಿ ಈ ಮೆಡಿಕಲ್ ಕಾಲೇಜ್ಗಳನ್ನ ತೆಗೆದುಕೊಳ್ಬಿಡಿ ಅಂತ ಅಂತಲ್ಲ. ಹಾಗೇನಾದರೂ ನೀವು ತೆಗೆದುಕೊ ತೆಗೆದು ಬಿಡಬೇಕು ಅಂತ ಯೋಚನೆ ಮಾಡಿದರೂ ಕೂಡ ಸೊ ನಿಮ್ಮ possibility of getting the seat ಏನಿದೆ ಅದು ಕಡಿಮೆ ಆಗ್ತಾ ಬರ್ತದೆ ಅನ್ನೋದು ಗೊತ್ತಿರಲಿ. ಒಂದೊಂದು ಮೆಡಿಕಲ್ ಕಾಲೇಜ್ ನನಗೆ ಬೇಡ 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 ಅಂತ ತೆಗೀತಾ ಹೋದ ಹಾಗೆ ನಿಮ್ಮ possibility of getting the college ಏನಿದೆ ಅದು ಕಡಿಮೆ ಆಗ್ತಾ ಬರ್ತದೆ ಅನ್ನೋದು ಗೊತ್ತಿರಲಿ. ಸೊ ಈ ಇಪ್ಪತ್ತೇಳು ಮೆಡಿಕಲ್ ಕಾಲೇಜಸ್ ಓನ್ಲಿ ಗೌರ್ಮೆಂಟ್ ಯಾವ್ಯಾವುದು ಅಂತ ಕೊಟ್ಟಿದ್ದಾರೆ ಅದರಲ್ಲಿ ಹೊರತು ಪ್ರೈವೇಟ್ ಯಾವ್ಯಾವುದು ಅಂತ ಕೊಟ್ಟಿಲ್ಲ ಇದರಲ್ಲಿ. ಡೆಕ್ಕನ್ ಹೆರಾಲ್ಡ್ದವರು ಕೊಟ್ಟಿರುವಂಥ ನ್ಯೂಸ್ ಇದು. ನಾ ಮೇ ಬಿ ನಾಳೆ ನಿಮ್ಮ ಪೇಪರ್ನಲ್ಲೂ ಕೂಡ ಬರ್ಬೋದು ಇದರ ಬಗ್ಗೆ.
ಅಥವಾ ಇವತ್ತು ಕೂಡ ಬಂದಿರ್ಬೋದು, ರೈಟ್? ಬಟ್ ಕನ್ನಡ ಪೇಪರ್ನಲ್ಲಿ ನಾನು ನೋಡಿಲ್ಲ, ಬಟ್ ಇಂಗ್ಲೀಷ್ ಪೇಪರಲ್ಲಿ ಬಂದಿರ್ಬೋದು. ಬಟ್ ಇರಲಿ, ಬಟ್ ಎನ್ ಎಮ್ ಸಿ ಅವ್ರ ಕಡೆಯಿಂದ ಈ ರೀತಿಯಾಗಿ ಆವಾಗವಾಗ ಭೇಟಿ ಕೊಡುವಂಥ ಕೆಲಸ ಆಗಬೇಕು. ಸೊ ಕೆಲಸ ಆಯ್ತಾ ಆಗ್ತಾ ಇದೆ ಅಂತಂದರೆ ಎಲ್ಲ ಮೆಡಿಕಲ್ ಕಾಲೇಜಸ್ಗಳು ಎಚ್ಚರದಿಂದ ಇರುತ್ತವೆ. ಯಾವುದೇ ಒಂದು ಸಿಸ್ಟಮ್ ಎಚ್ಚರದಿಂದ ಇರಬೇಕು ಅಂತ ಅಂದರೆ ಆವಾಗ ಆವಾಗ ಅದರ ಮೇಲೆ ದಾಳಿಗಳು ನಡೀತಾ ಇರಬೇಕು. ಈ ರೀತಿಯಾಗಿ ಇಮ್ಮಿಡಿಯೇಟ್ ಸ್ಕ್ರುಟಿನಿಗಳು ಆಗ್ತಾ ಇರಬೇಕು. ಆವಾಗ ಮಾತ್ರ ಒಂದು ಸಿಸ್ಟಮ್ ಒಂದು ಹಳ್ಳಿಯಲ್ಲಿ ಹಳದಲ್ಲಿ ಅಂದರೆ ಈ ಒಂದು ರೈಲ್ವೆ ಟ್ರ್ಯಾಕ್ ಅಂತ ನಾವೇನು ಹೇಳ್ತೀವಿ ಆ ಟ್ರ್ಯಾಕಲ್ಲಿ ಇರ್ತದ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಯಾವ್ಯಾವ್ದು ಮೆಡಿಕಲ್ ಕಾಲೇಜಸ್ಗಳು ಹಾಗಾದರೆ? ಸೊ ನೋಡಿ, ಕರೆಕ್ಟಾಗಿ ನಿಮಗೆ ಎಲ್ಲವನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಇಲ್ಲಿ ನೋಡಿ, information obtained from Department of Medical Education Karnataka, shortage of faculty members among the most common problem in the most of these institution. ಅಂದರೆ ಈ ಒಂದಷ್ಟು ಇನ್ಸ್ಟಿಟ್ಯೂಷನ್ಗಳಲ್ಲಿ ಫ್ಯಾಕಲ್ಟೀಸ್ಗಳೇ ಇಲ್ಲ ಅನ್ನೋದು. So surprisingly enough, even several old and established colleges appear to be plagued by the problem. ಅಂದರೆ ಕೆಲವೊಂದಷ್ಟುಗಳು ಆಶ್ಚರ್ಯ ಆಗುವಂಥ ವಿಷಯ ಅಂತಂದರೆ ಕೆಲವೊಂದಷ್ಟು ಓಲ್ಡ್ ಕಾಲೇಜಸ್ಗಳು ಕೂಡ ಈ ಫ್ಯಾಕಲ್ಟಿ ಮೆಂಬರ್ನ ಪ್ರಾಬ್ಲಮ್ಗಳನ್ನು ಅನುಭವಿಸ್ತಾ ಇವೆ. ಸಿ ಫ್ಯಾಕಲ್ಟಿ ಮೆಂಬರ್ ಸಿಗೋದಿಲ್ಲ ಯಾಕೆ ಅಂತಂದರೆ ಒಂದು ಕಾಲೇಜಸ್ಗಳು ಜಾಸ್ತಿ ಸ್ಯಾಲ್ರಿಯನ್ನು ಕೊಡೋದಕ್ಕೆ ರೆಡಿ ಇರೋದಿಲ್ಲ. ಎರಡನೇದಾಗಿ ಆ ಫ್ಯಾಕಲ್ಟಿ ಮೆಂಬರ್ಸ್ಗಳಿಗೆ ಅವರು ಕೂಡ ಡಾಕ್ಟರ್ಸೇ ಹೌದಾ, ಅವರು ಕೂಡ ಎಮ್ ಡಿಯನ್ನು ಮಾಡ್ಕೊಂಡಿರ್ತಾರೆ, ಸ್ಪೆಷಾಲಿಟಿಯನ್ನು ಮಾಡ್ಕೊಂಡಿರ್ತಾರೆ. ಈ ಒಂದು ಕನ್ಫೈನ್ಡ್ ಇದರಲ್ಲಿ ನಾವು ಕುಳಿತುಕೊಳ್ಳೋದಕ್ಕಿಂತ ಸ್ವಂತವಾಗಿ ತಮ್ಮ ಕ್ಲಿನಿಕಲ್ನ ಸ್ಟಾರ್ಟ್ ಮಾಡಿಬಿಟ್ಟಿರ್ತಾರೆ ಅಥವಾ ದೊಡ್ಡ ದೊಡ್ಡ ಪ್ರೈವೇಟ್ ಕಾಲೇಜಸ್ಗಳಿಗೆ ಹೋಗಿ ಸೇರ್ಕೊಂಡ್ಬಿಟ್ಟಿರ್ತಾರೆ. ಈ ರೀತಿ ಆಗಿಬಿಡ್ತದೆ. ಮೆಡಿಕಲ್ ಕಾಲೇಜಸ್ಗಳಿಗೆ ಟೀಚಿಂಗ್ ಅಂತ ಮಾಡೋದಕ್ಕೆ ಬರುವಂಥ ಫ್ಯಾಕಲ್ಟಿಗಳ ಸಂಖ್ಯೆ ಕಡಿಮೆ ಆಗಿಬಿಡ್ತದೆ. ಸೊ ಈ ಕೆಲವೊಂದಷ್ಟು ಇನ್ಸ್ಟಿಟ್ಯೂಷನ್ಸ್ಗಳಿಗೆ ಮಿನಿಮಮ್ ಎರಡು ಲಕ್ಷದಿಂದ ಮ್ಯಾಕ್ಸಿಮಮ್ ಹದಿನೈದು ಲಕ್ಷದವರೆಗೂ ಕೂಡ ಈ ಒಂದು ಪೆನಲ್ಟಿಯನ್ನು ಹಾಕಿರುವಂಥದ್ದು. ಸೊ ಅದು ಯಾವ್ಯಾವುದು ಅಂತ ನೋಡ್ತಾ ಹೋದಾಗ ಗೊತ್ತಿರಲಿ, ಹೈಯೆಸ್ಟ್ ಪೆನಾಲ್ಟಿ ಹದಿನೈದು ಲಕ್ಷ ರೂಪಾಯಿಯನ್ನು ಇಂಪೋಸ್ ಮಾಡಿಸ್ಕೊಂಡಿರುವಂಥ ಗೌರ್ಮೆಂಟ್ ಕಾಲೇಜಸ್ಗಳು ಯಾವುದು ಅಂತ ಅಂದರೆ ಚಿಕ್ಕಮಗಳೂರು ಕಾಲೇಜು, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ಮಿಮ್ಸ್ ಮಂಡ್ಯ ಮತ್ತು ಇಮ್ಸ್ ಯಾದಗಿರಿ. ಯಾದಗಿರಿ, ಮಂಡ್ಯ, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು ಮತ್ತು ಚಿತ್ರದುರ್ಗ. ಸಿ ಇದರಲ್ಲಿ ನಿಮಗೆ ನನಗೆ ಆಶ್ಚರ್ಯ ಆಗಿದ್ದು ಮಂಡ್ಯ ಮಾತ್ರ. ಯಾಕಂದರೆ ಚಿಕ್ಕಮಗಳೂರು, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ ಮತ್ತು Yadgir last year Chitradurga start ಆಗಿತ್ತು. ಅದಕ್ಕೂ last year two thousand twenty ಟೂದಲ್ಲಿ ಉಳಿದಿರೋ ಮೂರು ಕಾಲೇಜಸ್ಗಳು ಸ್ಟಾರ್ಟ್ ಆಗಿತ್ತು, ಯಾದಗಿರಿ, ಚಿಕ್ಕಮಗಳೂರು ಮತ್ತು ಚಿಕ್ಕಬಳ್ಳಾಪುರ. ಸೊ ಹಾವೇರಿ ಸ್ಟಾರ್ಟ್ ಆಗಿತ್ತು, ಬಟ್ ಆ ಲಿಸ್ಟಲ್ಲಿ ಹಾವೇರಿ ಇಲ್ಲ ಅಂದರೆ ಅವ್ರದ್ದು ಇಂಪ್ರೂವ್ಮೆಂಟ್ ಆಗಿದೆ ಅಂತ ಅರ್ಥ. ಇವು ಐದು ಕಾಲೇಜಸ್ಗಳಿಗೆ ಮ್ಯಾಕ್ಸಿಮಮ್ ಹದಿನೈದು ಲಕ್ಷದವರೆಗೆ ಪೆನಾಲ್ಟಿಯನ್ನು ಹಾಕಿದ್ದಾರೆ. ಇನ್ನು other government colleges like KIMS Karwar ಇರ್ಬೋದು, ಮೈಸೂರು ನೋಡಿ, even Mysuru also old college, better second ಪೊಸಿಷನಲ್ಲಿ ಇರುವಂಥ ಕಾಲೇಜಿದು. ಅಂತಹ ಕಾಲೇಜಿಗೂ ಇವರು ಮೂರು ಲಕ್ಷ ರೂಪಾಯಿ ದಂಡ ಹಾಕಿದ್ದಾರೆ ಅಂತ ಅಂದರೆ ಕಾಲೇಜಸ್ ಸರಿ ಇಲ್ಲ, ನಾನು ಈ ಮಿಮ್ಸಿಗೆ ಈ ವರ್ಷ ಹೋಗಲೇಬಾರ್ದು ಅಂತ ಅಲ್ಲ.
College is very good, faculty, this patient flow is very good, everything is good. ಇದು ಕಾಲೇಜಸ್ಗಳ ಒಂದು ಫ್ಯಾಕಲ್ಟಿ ಇರಬಹುದು ಅಥವಾ ಇನ್ಫ್ರಾಸ್ಟ್ರಕ್ಚರ್ ಇರಬಹುದು, ಇವೆಲ್ಲವನ್ನು ನೋಡಿ ತೆಗೆದುಕೊಂಡಿರುವಂಥ ಡಿಸಿಷನ್ಗಳು. ಜಿಮ್ಸ್ ಗುಲ್ಬರ್ಗ, ಸಿಮ್ಸ್ ಶಿವಮೊಗ್ಗ, ಕೊಡಗು, ಚಾಮರಾಜನಗರ. ಸಿ ಇಲ್ಲಿ ಇರುವಂಥ ಹತ್ತು ಮೆಡಿಕಲ್ ಕಾಲೇಜ್ ಇಲ್ಲೇ ಬಂದ್ಬಿಡುತ್ತೆ ನಿಮಗೆ, ಹೌದಾ? ಮೇಲ್ಗಡೆ ಐದಿದೆ, ಇಲ್ಲಿ ಕಾರವಾರ ಒಂದು, ಮೈಸೂರು, ಗುಲ್ಬರ್ಗ, ಶಿವಮೊಗ್ಗ, ಕೊಡಗು ಆರು ಆಯ್ತು. ಇಲ್ಲಿ ಆರು ಐದು ಹನ್ನೊಂದು ಕಾಲೇಜ್ ಇಲ್ಲೇ ಆಗಿಬಿಡುತ್ತೆ ನಿಮಗೆ ಗೌರ್ಮೆಂಟು. ಉಳಿದಿರೋದು ಇಪ್ಪತ್ನಾಲ್ಕು ಕಾಲೇಜಲ್ಲಿ ಹನ್ನೊಂದು ಇಲ್ಲಿ ಬಂತಂತಂದರೆ ಇನ್ನು ಹದಿಮೂರು ಕಾಲೇಜಲ್ಲಿ ಅಷ್ಟೇ ನೀವು ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಅಲ್ಲ. ಬಟ್ ನಿಮಗೊಂದು ಅವೇರ್ನೆಸ್ ಇರಲಿ, ಈ ರೀತಿಯಾದ ಸಿಸ್ಟಮ್ಗಳು ಇರ್ತದೆ. ಎನ್ ಎಮ್ ಸಿ ಅವ್ರ ಕಡೆಯಿಂದ ಆವಾಗವಾಗ ಈ ರೀತಿಯಾಗಿ ಅವರು ಬಂದು ಚೆಕ್ ಮಾಡ್ತಾರೆ. ಚೆಕ್ ಮಾಡಿದಾಗ ಅವರಿಗೆ ಸಮಾಧಾನ ಆಗಿಲ್ಲ ಅಂದರೆ ಈ ರೀತಿ ಪೆನಲ್ಟಿಯನ್ನು ಹಾಕೋದು ಇವನ್ನೆಲ್ಲ ಮಾಡ್ತಾ ಇರ್ತಾರೆ. ಸಿ ಕೋಟಿಗಟ್ಟಲೆ ರೂಪಾಯಿ ತೆಗೆದುಕೊಳ್ಳುವಂಥ ಕಾಲೇಜಸ್ಗಳಿಗೆ ಇವಿಷ್ಟೇನು ಕಡಿಮೆ ಅಲ್ಲ. ಬಟ್ ಗೌರ್ಮೆಂಟ್ ಕಾಲೇಜಸ್ಗಳಲ್ಲೂ ಕೂಡ ಸ ಗೌರ್ಮೆಂಟ್ ಕಡೆಯಿಂದ ಒಂದು ಒಳ್ಳೆಯ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿಲ್ಲ ಅಂಥೇಳಿ ಅವರು ಎನ್ ಎಮ್ ಸಿ ಅವರು ಬಂದು ಇಲ್ಲಿ ದಂಡ ಹಾಕ್ತಾರೆ, ಪೆನಲ್ಟಿ ಹಾಕ್ತಾರೆ ಅಂದರೆ ನಮ್ಮ ಗೌರ್ಮೆಂಟಿಗೆ ಇದು ಸ್ವಲ್ಪ ಬೇಜಾರಿನ ವಿಷಯ, ಶೇಮ್ ಆಗುವಂಥ ವಿಷಯ ಅಷ್ಟೇ. ಸೊ ನೋಡಿ, ಕಾಲೇಜಸ್ ಎಂತೆಂಥ ಇದೆ, ಮೈಸೂರಿದೆ, ಗುಲ್ಬರ್ಗ ಇದೆ, Shivamogga is also one of the college, very good college. So Karwar ಇದೆ, ಕೊಡಗು ಇದೆ, ಚಾಮರಾಜನಗರ ಇದೆ. ಸೊ ಇವಿಷ್ಟು ಕಾಲೇಜಸ್ಗಳಿಗೆ ಮೂರು ಲಕ್ಷ ರೂಪಾಯಿಯನ್ನು ಹಾಕಿದ್ದಾರೆ. ಈವನ್ ಕಿಮ್ಸ್ ಹುಬ್ಳಿ, ಹಾಗೆ ನೋಡಿದ್ರೆ ಸೆವೆನ್ ಪ್ಲಸ್ ಫೈವ್ ಟ್ವೆಲ್ ಆಯ್ತು ಇಲ್ಲೇ. ಕಿಮ್ಸ್ ಹುಬ್ಳಿಗೂ ಕೂಡ ಎರಡು ಲಕ್ಷ ರೂಪಾಯಿಯನ್ನು ಹಾಕಿದ್ದಾರೆ. ಸೊ ನೋಡಿ, ಹಾಗಂಥೇಳಿ ಕಿಮ್ಸ್ ಹುಬ್ಳಿ ಏನು ಇಲ್ವೇ ಇಲ್ವಾ, ಎಲ್ಲ ಫೆಸಿಲಿಟಿ ಇದೆ. ಬಟ್ ಅವರಿಗೆ ಏನು ಒಂದಷ್ಟು ಕ್ರೈಟೀರಿಯಾಗಳಿರ್ತದೆ, ಕೆಲವೊಂದಷ್ಟು ಬುಲೆಟ್ ಪಾಯಿಂಟ್ಸ್ಗಳಿರ್ತದೆ. ಆ ಪಾಯಿಂಟ್ಸ್ ಪ್ರಕಾರ ಅವರ ಇನ್ಫಾರ್ಮೇಷನ್, ಅವರ ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ಫ್ಯಾಕಲ್ಟಿ ಆಗಿರ್ಬೋದು, ಲ್ಯಾಬ್ ವ್ಯವಸ್ಥೆ ಆಗಿರ್ಬೋದು, ಅಥವಾ ಹುಡುಗರಿಗೆ ಕೊಡುವಂಥ ಹಾಸ್ಟೆಲ್ ವ್ಯವಸ್ಥೆ ಆಗಿರ್ಬೋದು, ಇವೆಲ್ಲವನ್ನು ನೋಡಿಕೊಂಡು ಅವರಿಗೆ ಈ ರೀತಿ ಪೆನಲ್ಟಿಯನ್ನು ಹಾಕಿರುವಂಥದ್ದು. ಈವನ್ ಕಿಮ್ಸ್ ಹುಬ್ಳಿಗೆ ಎರಡು ಲಕ್ಷ ರೂಪಾಯಿ ಪೆನಲ್ಟಿಯನ್ನು ಹಾಕಿದ್ದಾರೆ. ಸೊ ಇದೇ ರೀತಿ ಹನ್ನೊಂದು ಪ್ರೈವೇಟ್ ಮೆಡಿಕಲ್ ಕಾಲೇಜಸ್ಗಳಿಗೂ ಹಾಕಿದ್ದಾರೆ. ಅದು ಯಾವುದು ಹನ್ನೊಂದು ಪ್ರೈವೇಟ್ ಮೆಡಿಕಲ್ ಕಾಲೇಜ್ ಅಂತ ಇದರಲ್ಲಿ ಕೊಟ್ಟಿಲ್ಲ. ಬಟ್ ನೋಡಿ, ಇದರಲ್ಲಿ ಇನ್ನೊಂದು ಹೇಳಿರೋದು ಏನಂತಂದರೆ, two E S I colleges are also on the list of institution penalised by national body. ನೋಡಿ, ಇ ಎಸ್ ಐ ಕಾಲೇಜ್ ಅಂತಂದರೆ ಸೆಂಟ್ರಲ್ ಫಂಡೆಡ್ ಕಾಲೇಜಸ್ ಅವು. ಅಂಥ ಇ ಎಸ್ ಐ ಕಾಲೇಜಸ್ಸಲ್ಲೂ ಕೂಡ ಈ ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ಫ್ಯಾಕಲ್ಟಿ ಆಗಿರ್ಬೋದು, ಇವೆಲ್ಲದರ ಕಡಿಮೆ ಇದೆ ಅಂಥೇಳಿ ಸೊ ಎನ್ ಎಮ್ ಸಿ ಅವರು ಹಾಕಿರುವಂಥ ಪೆನಲ್ಟಿ. ಸೊ ಏನಾಗಿತ್ತು ಅಂತ ಅಂದರೆ, ಎನ್ ಎಮ್ ಸಿ ಅವರು ಎಕ್ಸ್ಪರ್ಟ್ ಕಮಿಟಿಯನ್ನು ಕಳಿಸೋಕ್ಕಿಂತ ಮುಂಚೆ ಆ ಲೋಕಲ್ ಇನ್ಸ್ಪೆಕ್ಷನ್ ಕಮಿಟಿ ಅಂಥೇಳಿ ಎಲ್ ಐ ಸಿ ಅಂತ ಹೇಳ್ತೀವಿ ನಾವು. So R G H S ಕಡೆಯಿಂದ, Rajiv Gandhi University of Health Science ಕಡೆಯಿಂದ ಮೆಡಿಕಲ್ ಕಾಲೇಜಸ್ಗಳಿಗೆ ಅಕ್ರಾಸ್ the state ಅವರು ಮೀಟ್ ಮಾಡಿದ್ದಾರೆ, ಹೋಗಿ ನೋಡಿದ್ದಾರೆ. ಹಾಗೆ ನೋಡಿದಾಗ ಅಲ್ಲಿ ಇರುವಂತಹ ಲ್ಯಾಕ್ ಆಫ್ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ಫೆಸಿಲಿಟೀಸ್ ಬಗ್ಗೆ ಆಲ್ರೆಡಿ ಕಂಪ್ಲೇಂಟನ್ನು ಮಾಡಿದರು. ಅದಾದಮೇಲೆ ಎನ್ ಎಮ್ ಸಿ ಅವರು ಕೂಡ ಬಂದು ಭೇಟಿಯಾದರು. ಎನ್ ಎಮ್ ಸಿ ಅವರು ಕೂಡ ಅನ್ನಿಸ್ತು ಏನೂ ಇಲ್ಲ ಅಂತೇಳಿ. So directly they have put the fine. But actually ಐದು ಲಕ್ಷ ಮೂರು ಲಕ್ಷ ಹಾಕೋದಲ್ಲ, ಇವರಿಗೆ ಐವತ್ತು ಲಕ್ಷ ನೂರು ಲಕ್ಷ ಹಾಕಬೇಕು ಇವರಿಗೆ, ಆವಾಗ ಬುದ್ಧಿ ಬರ್ತದಷ್ಟೇ. So such institutions must not be recommended for renewal of affiliation ಅಂತ ಹೇಳ್ಬಿಟ್ಟಿದ್ದಾರೆ. ಅಂದರೆ ಮುಂದಿನ ವರ್ಷದ ಹೊತ್ತಿಗೆ ಈ ಕಾಲೇಜಸ್ಗಳು ಇಂಪ್ರೂವ್ಮೆಂಟ್ ಆಗಲಿಲ್ಲ ಅಂತಂದರೆ, ಸೊ ರಿನ್ಯೂವಲ್ ಆಫ್ ಅಫಿಲಿಯೇಷನ್ ಏನು ಹಾಕ್ತಾರೋ ಅವರು ಪ್ರತಿ ವರ್ಷ ಪರ್ಮಿಷನ್ನಿಗೆ ಏನು ಲೆಟರ್ ಕೊಡ್ತಾರೆ, ಆವಾಗ ಪರ್ಮಿಷನ್ನ ಕ್ಯಾನ್ಸಲ್ ಮಾಡಿಕೊಡ್ಬೇಕು ಮಾಡಿಬಿಡಬೇಕು ಅಂತಲೂ ಕೂಡ ಹೇಳಿರುವಂಥದ್ದು. ಅಂದರೆ ಈ ರೀತಿ ಮಾಡಬೇಕು ಅಂಥೇಳಿ ಫಾರ್ಮರ್ ವಿ ಸಿ ಒಬ್ಬರು ಹೇಳಿರುವಂಥದ್ದು. ಡೆಫಿನೆಟ್ಲಿ ಹಾಗೇನು ಮಾಡೋದಿಲ್ಲ ಇಮಿಡಿಯೇಟಾಗಿ. ಸೊ ಯಾಕಂದರೆ ಇವೆಲ್ಲ ಏನು ಬಹಳ ಪುವರ್ ಕಾಲೇಜಸ್ಗಳಲ್ಲ, ಬಟ್ ಇದರಲ್ಲಿ ಒಂದಷ್ಟು ಇನ್ಫ್ರಾಸ್ಟ್ರಕ್ಚರ್ ಕೊರತೆ ಇದೆ ಅನ್ನೋದು ಗೊತ್ತಿರಬೇಕು. ಬಟ್ ಆ ಪ್ರೈವೇಟ್ ಕಾಲೇಜಸ್ಗಳ ಹೆಸರನ್ನು ಇವರು ಹೇಳಿಬಿಟ್ಟಿದ್ದು ನಮಗೆ ಭಾಳ ಈಸಿ ಆಗ್ತಿತ್ತು ಒಂದು ಡಿಸಿಷನ್ ತೊಗೊಳೋದಕ್ಕೆ. ಬಟ್ ಆ ಒಂದು ಕಾಲೇಜಸ್ಗಳ ಹೆಸರು ಅಷ್ಟು ಬೇಗ ಹೊರಗೆ ಬರೋದಿಲ್ಲ. ಸೊ ಇರಲಿ. ಸೊ ಅದರ ಜೊತೆಗೆ ಮಿನಿಸ್ಟರ್, ಎಜುಕೇಷನ್ ಮಿನಿಸ್ಟರ್ ಆಗಿರುವಂಥ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೂ ಕೂಡ ಕೇಳಿದಾಗ ಅವರು ಕೂಡ ಹೇಳಿರುವಂಥದ್ದು ನಮಗೂ ಕೂಡ ಗೊತ್ತಿದೆ, ಎನ್ ಎಮ್ ಸಿ ಕಡೆಯಿಂದ ಈ ರೀತಿಯಾಗಿ ಪೆನಲ್ಟಿಯನ್ನು ಹಾಕಿರುವಂಥದ್ದು. ಸೊ ಅದಕ್ಕೆ ಎಲ್ಲ ಡೈರೆಕ್ಟ್ ಅಂದರೆ ಅಫಿಷಿಯಲ್ಸ್ಗಳಿಗೆ, ಆ ಪರ್ಟಿಕ್ಯುಲರ್ ಕಾಲೇಜಸ್ಗಳ ಮ್ಯಾನೇಜ್ಮೆಂಟ್ ಇರ್ಬೋದು, ಅಫಿಷಿಯಲ್ಸ್ಗಳಿರ್ಬೋದು, ಅವರಿಗೆ ನಿಮ್ಮ ನಿಮ್ಮ ಕಾಲೇಜಸ್ಗಳಲ್ಲಿ ಏನು ಶಾರ್ಟ್ ಕಮಿಂಗ್ಸ್ ಇದೆ, ಏನು ಕೊರತೆ ಇದೆ, ಅದನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ ಅಂಥೇಳಿ ಅವರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ ಅನ್ನೋದನ್ನು ಕೂಡ ಮಿನಿಸ್ಟರ್ ಇಲ್ಲಿ ಹೇಳಿರುವಂಥದ್ದು. ಸೊ ಇದಿಷ್ಟು ಇವತ್ತಿನ ಒಂದು ಇಂಪಾರ್ಟೆಂಟ್ ವಿಡಿಯೋ. ಸೊ ಒಟ್ಟಿನಲ್ಲಿ ಇದು ನಮ್ಮ ರಾಜ್ಯದಲ್ಲಿ ಅಂತ ಅಲ್ಲ, ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ಈ ರೀತಿಯಾಗಿ ಎನ್ ಎಮ್ ಸಿ ಅವರು ಭೇಟಿ ಕೊಡ್ತಾ ಇರ್ತಾರೆ, ಕಾಲೇಜಸ್ಗಳ ಕ್ವಾಲಿಟಿಯನ್ನು ನೋಡ್ತಾ ಇರ್ತಾರೆ. ಸೊ ಇದು ನಮ್ಮ ಕಾಲ್ ನಮ್ಮ ರಾಜ್ಯಕ್ಕಷ್ಟೇ ಅಲ್ಲ ಅನ್ನೋದು ಗೊತ್ತಿರಲಿ. ಸೊ ಹಾಗಂತೇಳಿ ಈ ಇಪ್ಪತ್ತೇಳು ಬಿಟ್ಬಿಟ್ಟು ಉಳಿದಿದ್ದೆಲ್ಲ ಬೆಸ್ಟ್ ಕಾಲೇಜ್ ಅಂತ ಹಾಗೂ ಅಲ್ಲ, ಹಾಗಂತೇಳಿ ಇಪ್ಪತ್ತೇಳು ಕಾಲೇಜ್ ಇಲ್ಲೇನಿದೆ ಇವೆಲ್ಲ ವರ್ಸ್ಟ್ ಕಾಲೇಜ್ ಅಂತನೂ ಅಲ್ಲ. ಎನ್ ಎಮ್ ಸಿ ಅವರು ಬಂದಾಗ ಕೆಲವೊಂದಷ್ಟು ಕೊರತೆಯನ್ನು ಅವ್ರು ಏನು ನೋಡಿರ್ತಾರೆ ಅವರ ಒಂದು ದೃಷ್ಟಿಯಲ್ಲಿ, ಅದಕ್ಕೆ ತಕ್ಕ ಹಾಗೆ ಸೊ ಒಂದು ಪೆನಲ್ಟಿಯನ್ನು ಹಾಕಿರುವಂಥದ್ದು ಎಕ್ಸೆಪ್ಟ್ ಮಾಡಿಕೊಳ್ಳೇಬೇಕು. ಬಟ್ ಇದರ ಒಂದು ಅವೇರ್ನೆಸ್ ನಿಮಗೆ ಇರಲಿ ಅನ್ನೋದಕ್ಕೆ ಈ ಒಂದು ವಿಡಿಯೋವನ್ನು ಮಾಡಿರುವಂಥದ್ದು. So thank you for watching, have a nice day.